ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರೆ, ನಿನ್ನೆ ನಡೆದ ಚಿಕ್ಕ ರೂಗಿ ಕಂದಾಗ ಏನೇನು ಆಯ್ತು ರೀ, ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಏನೇನು ಆಯ್ತು ರೀ, ಮತ್ತು ಯಾವ ಟ್ರ್ಯಾಕ್ಟರ್ಗಳು ವಿನ್ ಆಗ್ಯಾವು, ಯಾವ ಟ್ರ್ಯಾಕ್ಟರ್ ಜಗ್ಗ್ಯಾವು, ಮತ್ತು ಎಷ್ಟು ಟ್ರ್ಯಾಕ್ಟರ್ ಕೂಡ್ಯಾವು ಎಲ್ಲ ನೋಡ್ಬೇಕಾದ್ರೆ ಈ ವಿಡಿಯೋದಾಗ ರೀ ಎಲ್ಲ ನಿಮ್ಗೆ ಇವತ್ತಿನ ವಿಡಿಯೋದಾಗ ರೀ ಎಲ್ಲ ಹೇಳ್ತೇನೆ ರೀ. ಚಿಕ್ಕ ರೂಗಿ ಕಂದಾಗ ಏನೇನಾಗೈತಿ ಹೇಳ್ರಿ. ಈ ಸೈಡ್ ನೋಡ್ಬೋದು ರೀ, ಅಲ್ಲಿ ನಮ್ಮ ಮನೆ ಅಂತಲ್ಲಿ ನೆಟ್ವರ್ಕ್ ಇಲ್ರಿ, ಅದಕ್ಕೋಸ್ಕರ ಇಲ್ಲಿ ಮ್ಯಾಗ ಬಂದು ಕೂತೀನಿ ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಗುಡ್ಡ ಇದ್ದಂಗೆ ಐತ್ರಿ, ಅದಕ್ಕೋಸ್ಕರ ಇಲ್ಲಿ ಬಂದ ಕೂತೀನಿ ರೀ. ಇಲ್ಲಿ ಬಂದು ಕೂತೀನಿ ರೀ. ಇವತ್ತು ಹೇಳ್ತೇನೆ ರೀ ನಿಮಗೆ ರೀ, ಚಿಕ್ಕ ರೂಗಿ ಕಂದಾಗ ಏನೇನಾಯ್ತು, ಯಾವ ಟ್ರ್ಯಾಕ್ಟರ್ ಕೂಡ ಏನೇನಾಯ್ತು, ಮತ್ತು ಯಾವ ಟ್ರ್ಯಾಕ್ಟರ್ ವಿನ್ ಆಗೈತಿ, ಅಲ್ಲಿ ಕನ ನಡೀತು ಇಲ್ಲೋ, ಕ್ಯಾನ್ಸಲ್ ಆಯಿತು, ಎಲ್ಲರೂ ಈ ವಿಡಿಯೋದಾಗ ಎಲ್ಲ ಹೇಳ್ತೇನೆ ರೀ. ಅದಕ್ಕೆ ಹಂಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ರಿ. ಮತ್ತು ರೀ ಹಂಗೆ ರೀ ಏನಾರಿ ಇನ್ನೇನ ಎಲ್ಲ ಕಾಟದು ಎಲ್ಲ ಆಲಕ್ಕ ಸ್ಟಾರ್ಟ್ ಅದು ರೀ. ಅಂತ ರೀ ರಾತ್ರಿ ಟ್ರ್ಯಾಕ್ಟರ್ಗಳ ಒಂದು ಕಮ್ಮಿ ಕುಡಿದ ಕಾರಣದಿಂದ ರೀ ಬೆಳಿಗ್ಗೆ ಆಡ್ಸುನತ್ತಂದ್ರಿ ಎಲ್ಲ ಅನ್ನಗಳು ಕೊಡ್ರಿ. ಅಂದ್ರಿ ಇನ್ನೂ ಒಂದು ಎರಡು ಮೂರು ಟ್ರ್ಯಾಕ್ಟರ್ಗಳ ಬರುವಿದ್ದು ರೀ. ಅಂದ್ರಿ ಬೆಳಿಗ್ಗೆ ರೀ ಎಷ್ಟು ಗಂಟೆಗೆ ಚಾಲೋ ಐತಂದ್ರೆ ರೀ, ಎಲ್ಲ 7 ಗಂಟೆಗೆ ಅದು ರೀ ಎಲ್ಲ ಕಾಟ ಅಂತೇಳಿ ಎಲ್ಲ ಕಾಟಗಳು ಆಲತ್ತರೇನ ರೀ. ಅಂತ್ರಿ ಎಲ್ಲ ಕಾಟದು ಆಲತ್ತವ್ರಿ, ಎಲ್ಲ ಕಾಟ ಪೀಟ ಎಲ್ಲ ಚೆಕ್ ಹಾಕೋದ್ರಿ. ಒಂದು ಅಲ್ಲಿ ಒಂದು 2-3 ತಾಸು ಆಯ್ತ್ರೇನ, ಅಲ್ಲಿ ಒಂದು 2-3 ತಾಸು ಆಯ್ತು ರೀ. ಟೋಟಲ್ ಇಲ್ಲಂದ್ರಪ್ಪನ್ರಿ 10 ಗಂಟೆಗೆ ಅಲ್ಲಿ ಕನ್ನದಾಗ ಹೋದಿವ್ರೇನ. ಅಲ್ಲಿ ರೋಡ್ ಇತ್ರಿ, ರೋಡ ಒಂದು ಸ್ವಲ್ಪ ಮ್ಯಾತ್ಗ ಡಾಂಬರ್ ಐತ್ರಿ. ಅಲ್ಲಿ ರೋಡ್ ಅಂತೇಳಿ ಎಲ್ಲ ಕನಗಳ ಎಲ್ಲ ಟ್ರ್ಯಾಕ್ಟರ್ಗಳು ಹೋದ್ರೇನ ರೀ. ಅಂತ್ರಿ ಟೋಟಲ್ ರನ್ನ ರೀ ಅಲ್ಲಿ ಎಂಟು ಟ್ರ್ಯಾಕ್ಟರ್ ಕೂಡಿದ್ರನ ರೀ. ಎಂಟು ಟ್ರ್ಯಾಕ್ಟರ್ ಯಾವ ಯಾವ ಅಂದ್ರೆ ನೋಡ್ರಿ, ಶೇಗುಣಸಿ ಹುಲಿ, ಭೀಮಾ ತೀರದ ಹುಲಿ ಅಂತ್ರಿ, ಮರಿ ಸುನಾಮಿ ರೀ, ಮರಿ ಸುನಾಮಿ ಅಂತ್ರಿ, ಮರಿ ಸುನಾಮಿ ಆಗನ್ರಿ, ಗೌಡ್ರ ಗುಮ್ಮಗುಳಿ ರೀ, ಗೌಡ್ರ ಗುಮ್ಮಗುಳಿ ಆಗನ ರೀ, ಇಂಡಿ ಹುಲಿ ರೀ, ಮರಿ ಇಂಡಿ ಹುಲಿ ರೀ, ಅಂತ್ರಿ ಹಟವಾದಿ ರೀ. ಈಗ ಏಳು ಅದು ರೀ. ಇನ್ನೊಂದು ಯಾವ್ದು ರೀ, ಯಾವ್ದು ಯಾವ್ದು ಅಂದ್ರಿ ಎಲ್ಲೋ ಇನ್ನೊಂದು ರೀ ಅಲ್ಲೇ ಲೋಕಲ್ದು ರೀ, ನಮ್ಮೂರ ಹುಲಿ ಅಂತ ಹೇಳ್ರಿ, ಒಂದು ಜಾನ್ ಡಿಯರ್ ಐತ್ರಿ. ಅದೆಲ್ಲ ಕೊಡ್ರಿ. ಇಷ್ಟು ಎಂಟು ಟ್ರ್ಯಾಕ್ಟರ್ಗಳ ಕೂಡಿದ್ರನ ರೀ. ಅಂದ್ರಿ ಲಾಟ್ ಹೆಂಗೆ ಹೆಂಗೆ ಬೀಳ್ತಾವು, ಲಾಟ್ ಹೆಂಗೆ ಹೆಂಗೆ ಬೀಳ್ತಾವ ಅಂತ ಹೇಳ್ರಿ. ಎಲ್ಲರೂ ಈ ವಿಡಿಯೋ ಹಾಕ್ತೇನೆ ನೋಡ್ರಿ, ಚೆಕ್ ಮಾಡ್ಕೊಂಬರ್ರಿ.
ಬಾ ಅಣ್ಣ, ನೀ ಮುಂದೆ ಬಾ, ನೀ ಮಹತ್ವದ ಎಲ್ಲಕ್ಕಿಂತ.
ಅದ್ರಾಗ ಎರಡೆರಡು ಚೀಟಿ ನಾವ್ ಎತ್ತೀವಿ. ಅವು ಯಾವ ಬರ್ತಾವ ಅವು. ಒಂದು ವೇಳೆ ಒಂದೇ ಗ್ರಾಮಕ್ಕೂ ಎರಡು ಗಾಡಿ ಅದಾವ, ಇಂಡಿದು ಎರಡು ಗಾಡಿ ಅದಾವ, ಸೇಮ್ ಟು ಸೇಮ್ ಬಂದ್ರೆ ಅವು ಮಾತ್ರ ನಾವು ಚೇಂಜ್ ಮಾಡ್ತೀವಿ. ಏಕಾಲಕ್ಕ ಎರಡು ಒಮ್ಮೆ ಇಂಡಿವೇ ಬಂದು ಅಂದ್ರೆ ಅದನ್ನು ನಾವು ಚೇಂಜ್ ಮಾಡಿ ಬೇರೆ ಲಾಟ್ ಮಾಡ್ತೀವಿ. ಇದ್ರಾಗ ದಯವಿಟ್ಟು ಯಾರಾದ್ರೂ ಒಂದು ಎರಡು ಹುಡುಗರು ಬರ್ರಿ. ಹಾ. ಹಟವಾದಿ ಫಸ್ಟ್ ಎ ಅಂತ ಬರ್ರಿ.
ಅವ್ರು ಸೆಲೆಕ್ಟ್ ಮಾಡ್ತಾರೆ ಗ್ರೌಂಡ್ ಯಾವ.
ಉಲ್ಟಾ ಮಾಡ್ತೀವಿ. ಶೇಗುಣಸಿ, ಶೇಗುಣಸಿ ಕೊಬಾಟ ಅಂತ ಬರ್ರಿ ಸೆಕೆಂಡ್. ಏ, ಅಲ್ಲೇ.
ಗೌಡ್ರ ಗುಮ್ಮಗುಳಿ.
ಕುಬೇಟ ನಮ್ದು ಹೊಡ್ಯದ, ಒಂದು ಕುಬೇಟ ಅವ್ರದ್ದು. ಯಾವ್ದು ಗಾಡಿ?
ಲಾಟ್ ಎಲ್ಲ ಈ ರೀತಿ ಬಿದ್ದುರೇನ್ರಿ. ಲಾಟ್ ಬಳಕ ಎಲ್ಲ ಬಿದ್ದ ಬಳಕ ರೀ ಅಂತ್ರಿ ಅಲ್ಲಿ ಏನೇನ ಹೆಂಗೆ ಆಡಿಸ್ತಾರ್ರಿ ಎಲ್ಲ ನಿಮ್ಗೆ ಗೊತ್ತೈತ್ರಿ. ಸ್ಟಾರ್ಟಿಂಗ್ ರೀ ಶೇಗುನ್ಶಿ ಹುಲಿ ಮತ್ತು ರೀ ಹಟವಾದಿತ್ರೊಳಗೆ ರೀ ಶೇಗುನ್ಶಿ ಹುಲಿ ವಿನ್ ಆಯ್ತ್ರನ ರೀ. ಅಂತ್ರಿ ಎರಡನೇ ಪಂದ್ಯ ರೀ ಅದ್ರೊಳಗೆ ರೀ, ಅಂದ್ರೆ ಚಿಕ್ಕ ರೂಯಿಕ್ ಅಂದಾಗ ರೀ ಫಸ್ಟ್ನೇ ಮ್ಯಾಚ್ ರೀ ಶೇಗುನ್ಶಿ ಹುಲಿ ಮತ್ತು ರೀ ಹಟವಾದಿ ಅಂತ ಹೇಳ್ರಿ ಮಹೇಂದ್ರದಿತ್ತು ರೀ. ಅಂದ್ರಿ ಅದ್ರೊಳಗೆ ರೀ ಎರಡನೇ ಮ್ಯಾಚ್ ರೀ, ಎರಡನೇ ಮ್ಯಾಚ್ ಯಾವ್ದಿತ್ತಂದ್ರೆ ನೋಡ್ರಿ, ಎರಡನೇ ಮ್ಯಾಚ್ ರೀ ಗೌಡ್ರ ಗುಮ್ಮಗುಳಿ ವರ್ಸಸ್ ಇಂಡಿ ಹುಲಿ ಬಿತ್ರನ ರೀ ಎರಡನೇ ಮ್ಯಾಚ್ದಾಗ ರೀ. ಅಂದ್ರಿ ಅವು ಎರಡು ಟ್ರ್ಯಾಕ್ಟರ್ ರೀ ನಮ್ಮ ಉತ್ತರ ಕರ್ನಾಟಕದ ರೀ ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ಗಳು ಅದಾವ ರೀ ಎರಡು ರೀ. ಅದಕ್ಕೆ ಏನು ಹೇಳಕ್ಕೆ ಹತ್ತಂಗಿಲ್ಲ ರೀ. ಅಭಿಮಾನಿ ಬಳಗ ಅಂತ ರೀ ಎರಡು ಟ್ರ್ಯಾಕ್ಟರ್ ಒಳಗೆ ರೀ ಫುಲ್ ಅನಾವತ್ ಫುಲ್ ತಿಂಡಿಲಿ ಅಭಿಮಾನಿ ಬಳಗ ಐತೆ ಅಂತ ಹೇಳ್ಬೋದು ರೀ. ಅಲ್ಲಿ ನಾ ಇದ್ದೀನಿ ರೀ ಚಿಕ್ಕ ರೂಯಿಕ್ ಅಂದಾಗ ರೀ ಏನು ಅಭಿಮಾನಿ ಬಳಗ ರೀ, ಒಂದೊಂದು ಟ್ರ್ಯಾಕ್ಟರ್ ಅಂತಲ್ಲಿ ರೀ ಭಾಳ ಅಭಿಮಾನಿಗಳು ಕೂಡಿದ್ರು ನೋಡ್ರಿ. ಅವು ಎರಡು ಟ್ರ್ಯಾಕ್ಟರ್ದ ರೀ ಒಳಗೆ ರೀ ಟೋಚನ ಬಿತ್ರನ ರೀ ಚಿಕ್ಕ ರೂಗಿ ಕಂದಾಗ ರೀ. ಅದ್ರೊಳಗೆ ನೋಡ್ರಿ ಭಾಳ ಅಂದ್ರೆ ಭಾಳ ತಿಂಡಿಲ್ಲ ಎರಡು ಟ್ರ್ಯಾಕ್ಟರ್ ಒಳಗೆ ರೀ ಸ್ಟಾರ್ಟ್ ಮಾಡಿ ಬಿಟ್ಟು ರೀ ಆಟ ಆಡೋದು ರೀ. ಅಂದ್ರಿ ಸ್ಟಾರ್ಟಿಂಗ್ ರೀ ರೋಡದು ಇನ್ನೂ ಒಂದು ಸ್ವಲ್ಪ ಒಡೆದಿರ್ಲಿಲ್ಲ ರೀ, ರೋಡದು ಎಲ್ಲ ಹಿಂಗೆ ಪ್ಲೇನ್ ಐತ್ರಿ, ಒಂದು ಸ್ವಲ್ಪ ಅಂದ್ರೆ ಕಚ್ಚಾ ಡಾಂಬರ್ ಐತ್ರಿ ಅನ್ನ ರೀ, ರೋಡದು ಎಲ್ಲ ಪ್ಲೇನ್ ಐತ್ರಿ. ಅಂದ್ರೆ ಸ್ಟಾರ್ಟಿಂಗ್ ರೀ ಶೇಗುನ್ ಶಿವ್ಲಿ ಮತ್ತು ರೀ ಮಹೀಂದ್ರ ಏನೈತ್ರಿ ಅವ ಬರಕ್ನ ಒಂದು ಎರಡು ಸೈಡ್ ಬರಕ್ನ ವಿನ್ ಆಗಿತ್ರಿ ಅಂದ್ರೆ ಶೇಗುನ್ ಶಿವ್ಲಿ ರೀ. ಅಂದ್ರೆ ಇದ್ರೊಳಗೆ ಏನಾಯ್ತಂದ್ರೆ ರೀ ಗೌಡ್ರ ಗುಮ್ಮಗೋಳಿ ವರ್ಸಸ್ ಇಂಡಿ ಹುಲಿ ಇವೆರಡು ಟ್ರ್ಯಾಕ್ಟರ್ ಒಳಗೆ ಏನಾಯ್ತಂದ್ರೆ ರೀ ಒಟ್ಟು ಒಂದು ಸ್ವಲ್ಪ ರೀ ಅಲ್ಲೇ ಕಚ್ಚಾ ಡಾಂಬರ್ ಇದು ಇರು ಕಾರ್ ಅಂತಂದ್ರೆ ಒಂದು ಸ್ವಲ್ಪ ಗಾಳಿಗಳು ಅಲ್ಲೇ ಒಂದು ಸ್ವಲ್ಪ ಕೆದರ್ದು ರೀ, ಅದೇ ರೀತಿ ಕೆದರ್ದು ರೀ. ಅಂತ್ರಿ ಒಂದು ಗೇನ ಎರಡು ಗೇನ ಆಗಸ್ಟ್ ರೀ ತೆಗ್ಗೋದು ಬಿದ್ದು ರೀ. ಅಂದ್ರೆ ಈ ಚಿಕ್ರಿ ಗೌಡ್ರ ಗುಮ್ಮಗುಳಿ ಹೊಡಿಲಕ್ ರೀ ಸುನೀಲ್ ಅನ್ನ ಇದ್ರನ ರೀ, ಸುನೀಲ್ ಅನ್ನ ರೀ. ಅದು ಚೀರಲ್ದಿನಿ 855 ಐತಿ ನೋಡ್ರಿ, ಅವ್ರ ಅಣ್ಣಗಳು ಬಂದಿರಿ ಚೀರಲ್ದಿನಿ ಗಾಡಿ ಮಾಲಕರು ಬಂದಿರಿ. ಸುನೀಲ್ ಅಣ್ಣ ಹೊಡಿಲಾಕ ಬಂದಿರಣ್ಣ ರೀ. ಅಂತ್ರಿ ಅವ್ರ ಹೊಡಿಲಾಕ ಬಂದಿರಿ ಅಂತ ಸ್ಟಾರ್ಟ್ ಆಯ್ತ್ರಿ ಟೋಚನ್ ರೀ. ಎರಡು ಗಾಲಿಗಳು ಎಲ್ಲ ಒಂದು ಸ್ವಲ್ಪ ಆಟ ಆಡತ್ರಿ, ಒಂದು 10 ನಿಮಿಷ ಆಡಿದ್ರಿ ಅಂತ ಒಂದು ಸ್ವಲ್ಪ ತೆಗ್ ಬಿದ್ರಿ. ತೆಗ್ ಬೀಳಣ ರೀ ಅಂತ ಹಂಗ ಹಂಗ ಆಟ ಆಡ್ಕೋತ ಆಟ ಆಡ್ಕೋತ್ರಿ ಅಂತ್ರಿ. ಗೌಡ್ರ ಗುಮ್ಮಗುಳಿ ರೀ ಒಂದು ಸೈಡ ವಿನ್ ಆಯ್ತ್ರಿ ಅಣ್ಣ ರೀ. ಗೌಡ್ರ ಗುಮ್ಮಗುಳಿ ರೀ ಒಂದು ಸೈಡ್ ವಿನ್ ಐತ್ರಿ ಅಂತ್ರಿ. ಹಂಗಾರಿ ಎರಡನೇ ಸೈಡ ಮತ್ತೆ ತೀರ್ಸಿ ಹಚ್ಚಿ ಬಿಟ್ರಿ ನೋಡ್ರಿ. ಎರಡನೇ ಸೈಡ ಇಲ್ಲಿ ಖರೆ ಆಟ ಚಲೋ ಐತಿ ನೋಡ್ರಿ. ಇಲ್ಲಂದ್ರ ಬನ್ರಿ ಸತತ 2ರಿಂದ 3, 3ಕ್ಕಿಂತಪನ್ ಹೆಚ್ಚು ಆಡ್ಯಾವ ನೋಡ್ರಿ. 3ರಿಂದ 4 ತಾಸು ತರೀಕರಿ, 3ರಿಂದ 4 ತಾಸು ತಕ ರೀ ಭಾಳ ಅಂದ್ರೆ ಭಾಳ ಅನಾಹುತ ಫುಲ್ ಅನಾಹುತ ಫುಲ್ ತಿಂಡಿಲಿ ಆಟ ಆಡ್ಯಾವ್ರಿ ಎರಡು ಟ್ರ್ಯಾಕ್ಟರ್ ರೀ. ಒಟ್ಟ 5-5 ಫೂಟ್ ಹಿಂಗೆ ರೋಡ್ದಾಗ ಹಿಂಗೆ ತೆಗ್ಗು ಬಿದ್ದಿದ್ದು ರೀ. ಅಂದ್ರು ಒಟ್ಟ ರೀ ಒಟ್ಟ ಹಂಗೆ ಆಟ ಆಡ್ಕೊಳತ್ತಿದ್ರು ಎರಡು ಟ್ರ್ಯಾಕ್ಟರ್ಗಳು ರೀ. ಒಂದು ಇಲ್ಲಂದ್ರೆ ಬನ್ರಿ ಒಂದು 5 ಫೂಟ್ ತೆಗ್ಗು ಬಿದ್ದಿದ್ರು. ಅಷ್ಟು ಅನಾಹುತಲೆ ಅಷ್ಟು ಫುಲ್ ಅನಾಹುತ ಫುಲ್ ತಿಂಡಿಲಿ ಆಟ ಆಡತ್ತಿದ್ರು. ನುಸ್ತಾ ಅಲ್ಲಿ ಸೈಡ್ ಎರಡು ಟ್ರ್ಯಾಕ್ಟರ್ಗಳು ಅಂದ್ರೆ ಅಭಿಮಾನಿ ಬಳಗ ಅಂದ್ರೆ ಭಾಳ ಐತ್ರಿ. ನುಸ್ತಾ ಒಂದು ಸ್ವಲ್ಪ ಒಂದು ಟ್ರಕ್ ಒಂದು ಸೈಡ್ ಜಾಗ ಒಟ್ಟು ಕೂಗು ಬೀಳುವ್ರಿ, ಇನ್ನೊಂದು ಸೈಡ್ ಜಾಗ ಈ ಕಡೆ ಕೂಗು ಬೀಳುವ್ರಿ. ಭಾಳ ಅಂದ್ರೆ ಭಾಳ ತಿಂಡಿಲಿ ಆಟ ಆಗೈತ್ರಿ ಅದ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಹಾಕಿ ನೋಡ್ರಿ, ನಿನ್ನೆ ವಿಡಿಯೋಗಳು ಎಲ್ಲ ಹಾಕಿನ್ರಿ, ಎಲ್ಲ ಹೋಗಿ ಚೆಕ್ ಮಾಡ್ಕೋಬಹುದು ನೋಡ್ರಿ. ಅಂದ್ರೆ ಇದ್ರೊಳಗೆ ಏನೇನಾಯ್ತಂದ್ರೆ ರೀ ಹಂಗ ತಿಕ್ಕಾಳತ್ತು ರೀ. ಈ 3ರಿಂದ 4 ತಾಸು ತನಕ ಎರಡು ಟ್ರ್ಯಾಕ್ಟರ್ಗಳು ಆಡ್ಲತ್ತು ರೀ. ಅಂದ್ರಿ ಅದ್ರೊಳಗೆ ಏನಾಯ್ತಂದ್ರಿ ಏನ ಆಡ್ಲತ್ತು ರೀ ಅಂತ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಕಾಣಿಸ್ತ್ರಿ, ಏನೋ ಆಯ್ತ್ರನ್ರಿ ಅಂತ ಅದನ್ನೊಂದು ಸ್ವಲ್ಪ ಪೆಂಡಿಂಗ್ ಇಟ್ರಿ ಬೇರೆ ಟ್ರ್ಯಾಕ್ಟರ್ಗಳು ಆಡ್ಸ್ಲತ್ತರಿ. ಅಲ್ಲಿ ಒಂದು 3-4 ತಾಸು ಹಂಗೆ ಆಡ್ಲತನ ಆಡ್ಲತನ ಹಂಗೆ ಆ ರೋಡ್ ಎಲ್ಲ ತೆಗ್ ಬೀಳನ ಮತ್ತೆ ಹಂಗೆ ರೋಡ್ ಮುಚ್ಚೋದು ಹಂಗೆ ಆಡ್ಸಿ ಆಡಿಸ್ರಿ. ಒಂದು ಏನೋ ಒಂದು ಸ್ವಲ್ಪ ಪೆಂಡಿಂಗ್ ಇಟ್ರೆ ಅವೆರಡು ಟ್ರ್ಯಾಕ್ಟರ್ಗಳ ನೋಡ್ರಿ ಅಂತ್ರಿ. ನಾನು ಇರಲ್ರಿ ಅಲ್ಲಿ ಇದನ್ನೆಲ್ಲ ಹೇಳ್ದೇನ್ರಿ ಏನಾಯ್ತು ಅಂತ ಹೇಳ್ರಿ. ಪೆಂಡಿಂಗ್ ಇಟ್ರಿ ಆಮೇಲೆ ಆಡ್ಸೋಣ ಅಂತ ಹೇಳ್ರಿ ಅಂತ್ರಿ. ಪೆಂಡಿಂಗ್ ಇಟ್ರಿ ಅಂತ್ರಿ. ಅದ್ರ ಬಳಕ ರೀ ಈ ಕಡೆ ಹಂಗೆ ಆದ ಬಳಕ ರೀ, ಅದರ ಬಳಕ ರೀ ಅದಾದ ಬಳಕ ರೀ ಭೀಮಾ ತೀರದ ಹುಲಿ ವರ್ಸಸ್ ಮರಿ ಇಂಡಿ ಹುಲಿ ಬಿದ್ದು ನೋಡ್ರಿ. ಈ ಕಡೆ ರೀ ಮರಿ ಇಂಡಿ ಹುಲಿ ಹಿಡಿಲಾಕ್ರಿ ಇವ್ರ ಕೊಟ್ಟಲಿಗೆ ದಾದ ಸುದೀಪ್ ಅನ್ನ ಇದಾರೆ ನೋಡ್ರಿ. ಹಂಗ ಭೀಮಾ ತೀರದ ಹುಲಿ ಹೊಡಿಲಾಕ್ರಿ ರಾಜು ಅನ್ನ ಬಂದಿರ ನೋಡ್ರಿ. ಅಂತ್ರಿ ಎರಡು ಟ್ರ್ಯಾಕ್ಟರ್ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ಇವು ಸಕಟ್ರಿ. ಇಲ್ಲಂದ್ರೆ ಒಂದು ಅರ್ಧ ತಾಸು ತಕ ಎರಡು ಟ್ರ್ಯಾಕ್ಟರ್ ಆಡೋದು ರೀ. ಇದ್ರೊಳಗೆ ರೀ ಭೀಮಾ ತೀರದ ಹುಲಿ ರೀ ವಿನ್ ಆಯ್ತ್ರಿ ಅನ್ರಿ. ಇದ್ರೊಳಗೆ ಭೀಮಾ ತೀರದ ಹುಲಿ ವಿನ್ ಆಯ್ತ್ರಿ. ಅಂದ್ರೆ ಏನ ಫೈನಲ್ ನಾಲ್ಕು ಎಂಟು ಟ್ರ್ಯಾಕ್ಟರ್ ಇದ್ರಿ, ಅದ್ರೊಳಗೆ ನಾಲ್ಕು ಮ್ಯಾಚ್ ಆತಾವ್ರಿ. ಇದು ಮೂರನೇ ಮ್ಯಾಚ್ ಕತಿ ಐತ್ರಿ. ಅಂತ ನಾಲ್ಕನೇ ಮ್ಯಾಚ್ದಾಗ ಏನೇನು ಯಾವ್ಯಾವ ಟ್ರ್ಯಾಕ್ಟರ್ ಇದ್ರು ನೋಡ್ರಿ. ಅಲ್ಲಿ ಜಾನ್ ಡಿಯರ್ ಒಂದಿತ್ರಿ, ನಮ್ಮೂರ ಹುಲಿ ಅಂತ ಹೇಳಿ ಒಂದು ಜಾನ್ ಡಿಯರ್ ರೀ. ಮತ್ತೆ ವರ್ಸಸ್ ಮರಿ ಸುನಾಮಿ ಬಿತ್ರಿ. ಇದ್ರೊಳಗೆ ಸಕಟ್ರಿ ಮರಿ ಸುನಾಮಿ ವಿನ್ ಆಯ್ತ್ರ ರೀ. ಇಷ್ಟೆಲ್ಲ ಆದ ಬಳಕ ರೀ ಮರಿ ಸುನಾಮಿ ವಿನ್ ಆಯ್ತ್ರಿ. ಇನ್ನೇನ್ರಿ ಎರಡನೇ ರೌಂಡ್ ಸ್ಟಾರ್ಟ್ ಆಯ್ತ್ರಿ. ಎರಡನೇ ರೌಂಡ್ದಾಗ ರೀ ಫಸ್ಟ್ ಪೆಲ್ಲ ಸ್ಟಾರ್ಟಿಂಗ ರೀ ಲಾಟ್ ಹಾರ್ಸಿರ್ರಿ, ನಾನು ಇರ್ಲಿಲ್ರಿ. ಸ್ಟಾರ್ಟಿಂಗ ಯಾವ ಟ್ರ್ಯಾಕ್ಟರ್ ಬಿದ್ದು ಅಂದ್ರೆ ನೋಡ್ರಿ ಮರಿ ಸುನಾಮಿ ವರ್ಸಸ್ ಭೀಮಾ ತೀರದ ಹುಲಿ ಬಿದ್ದು ನೋಡ್ರಿ. ಇವೆರಡು ಟ್ರ್ಯಾಕ್ಟರ್ ಅಂದ್ರೆ ಒಟ್ಟ ಹೇಳಂಗಿಲ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಎರಡು ತಿಂಡಿ ಟ್ರ್ಯಾಕ್ಟರ್ಗಳ್ರಿ, ಒಟ್ಟ ಹೇಳಕ್ ಹತ್ತಂಗಿಲ್ರಿ. ಈ ಹಂಗ ಆಟ ಆಡೋದು ಅಂದ್ರೆ ರೀ ರೋಡ್ದಾಗ ಹಿಂಗ ಐದೈದು ಹಿಂಗೆ 5-5 ಫೂಟ್ ಇದ್ರಿ ತೆಗ್ಗು ಬಿದ್ದಿದ್ದು ರೀ. ಒಟ್ಟು ಹಂಗೆ ಈ ಕಡೆ ರಾಜು ಅಣ್ಣನು ಹೊಡ್ಯಾವ್ರಿ, ಈ ಕಡೆ ಹಂಗೆ ಈ ಕಡೆ ಪರ್ಸು ಅಣ್ಣನು ಹೊಡ್ಯಾವ್ರಿ. ಒಟ್ಟ ಮಂದಿ ಒಟ್ಟ ಕೂಗ ಹೊಡಿದ್ ನೋಡ್ರಿ. ಒಟ್ಟ ಹಿಂಗೆ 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 ಧಾಡ್ ದೂಡ್ ಧಾಡ್ ದೂಡ್ ಒಟ್ಟ ಧೂಳ ಏಳುದ್ ನೋಡ್ರಿ. ಒಟ್ಟ 5ರಿಂದ 6 ಫೂಟ್ ತಕ ರೋಡ ಹಾಡಿ ಬಿಟ್ಟು ರೀ. ಒಟ್ಟ ಭಾಳ ಅಂದ್ರೆ ಭಾಳ ನಾವು ತಿಂಡಿ ಆಟ ಐತ್ರಿ ಇದು. ಈ ಚಿಕ್ಕ ರೂಗಿ ಕಣ ಭಾಳ ಅಂದ್ರೆ ಭಾಳ ಹವಾ ಆಗಿ ಹೋಯ್ತು ನೋಡ್ರಿ. ಹಿಂಗೆ ಎಂದೂ ಅನ್ಕೊಂಡಿರ್ಲಿಲ್ಲ ರೀ. ಭಾಳ ಅಂದ್ರೆ ಭಾಳ ಫುಲ್ ಹವಾ ಆಗಿಬಿಡ್ತ್ರಿ ಅಂತ್ರಿ. ಈ ರೀತಿ ಇಲ್ಲೆಲ್ಲ ಆಯ್ತು ರೀ. ಹಿಂಗೆ ಎಲ್ಲ ಎರಡು ಟ್ರ್ಯಾಕ್ಟರ್ಗಳು ಆಟ ಆಡಿದ್ರಿ. ಇದ್ರೊಳಗೆ ಯಾವ್ದ ಅಂದ್ರೆ ಏನೂ ಆಗಲಿಲ್ಲ ರೀ. ಹಂಗೆ ಅಲ್ಲಿ ಕೆದ್ರಕೋತ ನಿಂತು ಬಿಟ್ಟು ರೀ. ಹಂಗೆ ತೆಗ ತಗೋತ ಅಲ್ಲಿ ಕೆದ್ರಕೋತ ನಿಂತು ರೀ. ಅಂದ್ರಿ ಅಲ್ಲಿ ಏನಾಯ್ತು ಯಾರ್ಕೊಂಡ್ರಿ, ಅಚಾನಕ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ರೀ. ಈ ಅಚಾನಕ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ರೀ. ಅದಕ್ಕೋಸ್ಕರ ರೀ ಆ ಕಣ ರದ್ದು ಮಾಡ್ಲಾಯ್ತು ರೀ. ಆ ಕಣ ಕ್ಯಾನ್ಸಲ್ ಮಾಡ್ಲಾಕ ಆಯ್ತು ರೀ. ಆ ಕಣ ರದ್ದು ಆಯ್ತು ರೀ, ಕ್ಯಾನ್ಸಲ್ ಆಯ್ತು ರೀ. ಇಷ್ಟ ಆ ಕಣದಾಗ ಆಗಿದೆ, ಇಷ್ಟ ಆಗೈತಿ ನೋಡ್ರಿ ಅಂತ್ರಿ. ಮತ್ತೇನಿಲ್ರಿ, ಆ ಕಣದಾಗ ಇಷ್ಟ ಆಗೈತ್ರಿ ಅಂತ ಎಲ್ಲಾರು ಯಾರಿಗೆ ಗೊತ್ತಿರಲ್ರಿ, ಎಲ್ಲರಿಗೆ ನಾ ಹೇಳೀನಿ ಅಂತ್ರಿ. ಅಲ್ಲಿ ನಾನು ವಿಡಿಯೋ ಮಾಡಕ್ಕೆ ಹೋಗಿನ್ರಿ. ಒಂದು 2-3 ದಿನ, ಒಂದು 2 ದಿನ ವಸ್ತಿ ಇದ್ದೀನಿ ರೀ ಅಲ್ಲಿ. ಏನು ಹೇಳ್ರಿ, ಏನು ಹೇಳೋದು ಬ್ಯಾಡ್ರಿ ಸುಮ್ಮನೆ ಇದಕ್ಕೆ ರೀ, ಹೇಳಂಗಿಲ್ಲ ರೀ ನಾ ರೀ ಅಂತ್ರಿ. ಮತ್ತು ಮುಂದೆ ಯಾವ ಕನ್ನದಾವು ಏನಿಲ್ಲ ಎಲ್ಲ ನಮ್ಮ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಎಲ್ಲ ಅಪ್ಡೇಟ್ ಐತ್ರಿ. ಎಲ್ಲರೂ ಹೋಗಿ ವಿಡಿಯೋ ನೋಡ್ರಿ. ಇನ್ಸ್ಟಾಗ್ರಾಮ್ದಾಗ ಸಗಡೆ ಎಲ್ಲ ಹಾಕ್ತೇನೆ ರೀ, ಯೂಟ್ಯೂಬ್ದಾಗ ಎಲ್ಲ ಹಾಕ್ತೇನೆ ರೀ. ಅದಕ್ಕೋಸ್ಕರ ಇನ್ನೂ ಯಾರ್ಯಾರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಆಗ್ಯಾರೇನ. ಮತ್ತೇನ್ರಿ ಇಷ್ಟು ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.